ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಷ್ಟೇ PKL season 12 ಇಂದ ನಮ್ಮ ಬೆಂಗಳೂರು ಬುಲ್ಸ್ ಕಡೆಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಆದರೆ ಈ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಈ ಚಾನಲ್ ನಿಮಗೆ ಹೀಗೇನೆ ಕಬಡ್ಡಿ ರಿಲೇಟೆಡ್ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನೋಡಿ ಸಿಗ್ತಾ ಇರುತ್ತೆ. ಈ ದೊಡ್ಡ ನ್ಯೂಸ್ ಏನಪ್ಪಾ ಅಂದರೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡ PKL season 12ಗೆ ನಮ್ಮ ಡುಪ್ಕಿ ಕಿಂಗ್ ಆದ PARDEEP NARWAL ಅನ್ನು ತಂಡದಿಂದ ರಿಲೀಸ್ ಮಾಡಿದೆ. ಹೌದು, ಇನ್ನೇನು ಮೇ 31 ಮತ್ತು ಜೂನ್ 1ಕ್ಕೆ ಆಕ್ಷನ್ ನಡೆಯಲಿದ್ದು, ಇದಕ್ಕಿಂತ ಮುಂಚೆ ಇವಾಗಷ್ಟೇ ಈ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಹೌದು, ನಮ್ಮ ಬೆಂಗಳೂರಿನ ತಂಡ ಕಳೆದ ಬಾರಿಯ PKL ಅಲ್ಲಿ ತುಂಬಾನೇ ಒಂದು ಕಳಪೆಯಾದ ಪ್ರದರ್ಶನವನ್ನು ಕೊಟ್ಟಿತ್ತು. ಹಾಗಾಗಿ ಈ ಬಾರಿ ಮೊದಲಿಗೆ ನಮ್ಮ ಬೆಂಗಳೂರು ತಮ್ಮ ಹೆಡ್ ಕೋಚ್ ಅನ್ನು ಕೂಡ ಚೇಂಜ್ ಮಾಡಿ ಕರ್ನಾಟಕದ BC Ramesh ಅವರಿಗೆ ಹೆಡ್ ಕೋಚಿನ ಒಂದು ಪಟ್ಟವನ್ನು ಕೂಡ ಕಟ್ಟಿತ್ತು. ಆದರೆ ಈಗ ಬರ್ತಿರೋ ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಇವರು ನಮ್ಮ ಡುಪ್ಕಿ ಕಿಂಗ್ ಅನ್ನೇ ರಿಲೀಸ್ ಮಾಡಿದ್ದಾರೆ. ಇನ್ನು ನಾವು ನೋಡಬೇಕು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಆಕ್ಷನ್ ಅಲ್ಲಿ ಯಾವ ಒಂದು ದೊಡ್ಡ ಆಟಗಾರನು ಪರ್ಚೇಸ್ ಮಾಡುತ್ತೆ ಅಂತ. ಮತ್ತೆ PARDEEP NARWAL ಅವರು ಇನ್ನು ಯಾವ ತಂಡಕ್ಕೆ ಹೋಗ್ಬೋದು ಅಂತ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇದರ ಬಗ್ಗೆ ಏನು ಅನಿಸಿತ್ತು? ನಮ್ಮ ಬೆಂಗಳೂರು ನಿಜವಾಗಿ ಪರ್ದೀಪ್ ಅನ್ನು ರಿಲೀಸ್ ಮಾಡೋ ಅಗತ್ಯತೆ ಇತ್ತಾ? ಯಾಕೆಂದ್ರೆ ಕಳೆದ ಬಾರಿ ಇವರು ಎಕ್ಸ್ಟ್ರಾಡಿನರಿ ಆದ ಪರ್ಫಾರ್ಮೆನ್ಸ್ ಕೊಡದಿದ್ದರೂ ಕೂಡ ಒಂದು ಡೀಸೆಂಟ್ ಆದ ಪ್ರದರ್ಶನವನ್ನೇ ಕೊಟ್ಟಿದ್ದರು. ಆದರೆ ನನಗಂತೂ ಇದು ಯಾವುದೇ ಒಂದು ಕಾರಣಕ್ಕೆ ಸರಿ ಕಾಣಿಸ್ತಾ ಇಲ್ಲ. ಇಷ್ಟು ದೊಡ್ಡ ಕಬಡ್ಡಿಯಲ್ಲಿ ಹೆಸರು ಮಾಡಿದ ಆಟಗಾರನನ್ನು ಬೆಂಗಳೂರಲ್ಲಿ ಕೇವಲ ಒಂದು ವರ್ಷ ಇಟ್ಟು ರಿಲೀಸ್ ಮಾಡಿದೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.